ಚಿಕ್ಕನಾಯಕನಹಳ್ಳಿ ಕಸಬಾ ಸೊಸೈಟಿ ಚುನಾವಣೆಯಲ್ಲಿ ಸ್ಪರ್ಧಿಸುತ್ತಿರುವ ಅಭ್ಯರ್ಥಿಗಳು ಹಳೆಯೂರು ಆಂಜನೇಯಸ್ವಾಮಿ ದೇವಾಲಯಕ್ಕೆ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ಅವರು ಮತದಾರರ ಆಶೀರ್ವಾದ ಪಡೆಯುವುದರ ಜೊತೆಗೆ ಜನರಿಂದ ಭರ್ಜರಿ ಬೆಂಬಲ ಕೋರಿ ಮತಯಾಚನೆ ನಡೆಸಿದರು. ತುಮಕೂರು ಹಾಲು ಒಕ್ಕೆಟದ ನಿರ್ದೇಶಕ ಅಭ್ಯರ್ಥಿಗಳಾದ ಇಟ್ಟಿಗೆ ರಂಗಸ್ವಾಮಯ್ಯ, ಮಾರಸಂದ್ರ ದಿನೇಶ್ ಮತದಾರರನ್ನುದ್ದೇಶಿಸಿ ಮಾತನಾಡಿ, ನಮ್ಮ ಕ್ಷೇತ್ರದ ಹಿತಾಸಕ್ತಿ ಮತ್ತು ಅಭಿವೃದ್ಧಿಗಾಗಿ ನಾವು ಶ್ರಮಿಸುತ್ತೇವೆ, ನಿಮ್ಮ ಬೆಂಬಲ ಅಗತ್ಯ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಧರಣಿಲಕ್ಕಪ್ಪ, ಸುಗಂಧರಾಜು, ಅಂಕನಹಳ್ಳಿ ಶ್ರೀನಿವಾಸ್, ಶ್ರೀಧರ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಅಭ್ಯರ್ಥಿಗಳ ಈ ಭಕ್ತಿಪೂರ್ವಕ ಪ್ರಾರಂಭ ಮತ್ತು ಮತಯಾಚನೆಯು ಸ್ಥಳೀಯ ರಾಜಕೀಯ ವಲಯದಲ್ಲಿ ಕುತೂಹಲ ಮೂಡಿಸಿದೆ.
ಚಿಕ್ಕನಹಳ್ಳಿ ಕಸ್ಬಾ ಸೊಸೈಟಿ ಚುನಾವಣೆ 5ನೇ ತಾರೀಕು ಘೋಷಣೆಯಾಗಿರೋದ್ರಿಂದ ವಾಡಿಕೆಯಂತೆ ಈಶಾನ್ಯ ಮೂಲೆ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಚುನಾವಣೆ ಪ್ರಚಾರಕ್ಕೆ ತೆರಳೋಣ ಅಂತ ಬಂದಿದ್ದೀವಿ. ಆದ್ದರಿಂದ ನಾವೇನಿಲ್ಲಿ ಸ್ಪರ್ಧಿಸಿದ್ದೀವಿ, ಎಲ್ಲ ಪಕ್ಷಪಾತವಾಗಿ ನಾವು ಎಲ್ಲ ಪಕ್ಷಾತೀತ ಸ್ಪರ್ಧೆ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ಮತ ಬಾಂಧವರು ನಮಗೆ ಪಕ್ಷಾತೀತವಾಗಿ ಬೆಂಬಲಿಸ್ಬೇಕು ಅಂತ ಕೇಳ್ಕೊಂತ, ನಮ್ಮ ಗುಂಪಿಗೆ ಎಲ್ಲ ಓಟ್ ಕೊಟ್ಟು ಜಯಶೀಲರಾಗಿ ಮಾಡಬೇಕು ಅಂತ ಕೇಳ್ಕೊಂತೀವಿ. ಈಗ ನಾವು ಈ ಚುನಾವಣೆ ಪ್ರಕಾಶ್ ಅಣ್ಣ ಮತ್ತು ರಂಗಸ್ವಾಮಣ್ಣ, ಅನ್ನವಾಗಿ ಮೋಹನ್ ಅಣ್ಣ ಅವ್ರ ನೇತೃತ್ವದಲ್ಲಿ ಸ್ಟಾರ್ಟ್ ಮಾಡಿದ್ದೀವಿ. ನಮಗೆಲ್ಲ ಬೆಂಬಲ ಕೊಡಿ ಅಂತ ಕೈ ಮುಗಿದು ಕೇಳ್ಕೊಂತೀವಿ.
ಕ್ಷೇತ್ರದಿಂದ 5/4/25ರಂದು ನಡೆಯುವ ಮಹಾ ಚುನಾವಣೆಗೆ ನಮ್ಮ ಗುಂಪಿನಿಂದ ಪಕ್ಷಾತೀತವಾಗಿ ಎಲ್ಲರೂ ನಿಂತಿದ್ದೀವಿ.
ಏಯ್ ಏಯ್ ಸೀನಣ್ಣ ಮೋನೆ.
ಒಳ್ಳೆಯದನ್ನು ಆ ಸಂಸ್ಥೆಗೆ ಮಾಡಬೇಕು, ಒಳ್ಳೆಯದು ದುಡಿಬೇಕು, ಆ ಸಂಸ್ಥೆಯನ್ನು ಉದ್ಧಾರ ಮಾಡಬೇಕು ಅಂತ ನಾವು ಓಡಾಡ್ತಿದ್ದೀವಿ. ಬಿಟ್ಟರೆ ಆ ಸಂಸ್ಥೆನ ಕಳೀತಕ್ಕಂಥವ್ರು ಯಾರೂ ನಮ್ಮಲ್ಲಿಲ್ಲ. ಮುಂದೆ ಹಿಂದೆ ಇರ್ತಕ್ಕಂಥವ್ರು ಏನು ಮಾಡೋದವ್ರು ನಿಮಗೆ ಗೊತ್ತು. ಆದ್ದರಿಂದ ದಯವಿಟ್ಟು ನಮಗೆ ಪಕ್ಷಾತೀತವಾಗಿ ಎಲ್ಲರಿಗೂ ದಯವಿಟ್ಟು ಓಟ್ ಕೊಡಬೇಕು ಅಂತ ಕೇಳ್ತಾ ನಿಮ್ಮನ್ನು ಕೈ ಮುಗಿದು ಕೈ ಮುಗಿದು ಕೇಳ್ತೀವಿ.
ಅಣ್ಣ, ಮತದಾರರು ಎಷ್ಟಿದ್ದಾರೆ ಅಣ್ಣ?
ಮತದಾರರು 2000 ಚಿಲ್ಲರೆ.
2000 ಚಿಲ್ಲರೆ, 2512.
1512.
ಸರಿ ನೋಡೋಣ.
ಮೋನೆ.
ಇಡೀ ತಾಲೂಕಿನ ಎಲ್ಲ ವ್ಯವಸಾಯ ಸೇವಾ ಸಹಕಾರ ಸಂಘಗಳ ಚುನಾವಣೆ ನಡ್ಕೊಂಡು ಬರ್ತಾ ಇದೆ.
ಮೌನ್ ಬಂದ.
ಅದೇ ರೀತಿಯಲ್ಲಿ ನಮ್ಮ ಚಿಕ್ಕನಾಯಕನಹಳ್ಳಿ ಕಸ್ಬಾ VSSN ಚುನಾವಣೆ ಏಪ್ರಿಲ್ 5ನೇ ತಾರೀಕು ನಡೀತಾ ಇದೆ. ಆ ಚುನಾವಣೆಗೆ ಇವತ್ತು ಈ ಒಂದು ಕಸ್ಬಾ VSSNಗೆ ಪ್ರಪ್ರಥಮವಾಗಿ ನಮ್ಮ ಇಟ್ಟಿಗೆ ರಂಗಸ್ವಾಮಣ್ಣರು ನಾಯಕತ್ವದಲ್ಲಿ ಚುನಾವಣೆಯನ್ನು ನಾವು ಅವ್ರನ್ನ ಮುಖಂಡತ್ವದಲ್ಲಿ ಹೊರಟಿದ್ದೀವಿ. ಇದರ ಜೊತೆಯಲ್ಲಿ ನಮ್ಮ ಮಾಜಿ ಶಾಸಕರಾದಂಥ ವಿ ಲಕ್ಕಪ್ಪನವರ ಪತ್ನಿಯೂ ಸ್ಪರ್ಧಿಸಿದ್ದಾರೆ. ಹಾಗೆಯೇ ಎಲ್ಲ ವರ್ಗದ ಮುಖಂಡರುಗಳನ್ನು ಸಹ ನಾವು ಹಾಕ್ಕೊಂಡು ಒಮ್ಮತವಾಗಿ ಪಕ್ಷಾತೀತವಾಗಿ ಎಲ್ಲ ಹಳ್ಳಿಯಿಂದಲೂ ಸಹ ಎಲ್ಲ ವರ್ಗದ ಜನಗಳನ್ನು ನಾವು ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿಸ್ಕೊಂಡು ಹೊರಟಿದ್ದೀವಿ. ಈ ಚುನಾವಣೆಯಲ್ಲಿ ನಮ್ಮ ಏನು 12 ಜನ ಇದ್ದೀವಿ, ಈ 12 ಜನಕ್ಕೂ ಸಹ ಈ ತಾಲೂಕಿನ ಏನು ಈ ಚಿಕ್ಕನಾಯಕನಹಳ್ಳಿ ಟೌನು ಮತ್ತು ಸುತ್ತಮುತ್ತಲಿನ ಏನು ಮತದಾರರ ಬಂಧುಗಳಿದ್ದೀರಿ, ಅವರೆಲ್ಲ ಇವ್ರಿಗೆ ಆಶೀರ್ವಾದ ಮಾಡಿದ್ರೆ ಈ ಒಂದು ಕಸ್ಬಾ ಸೊಸೈಟಿನಲ್ಲಿ ಕೋಟ್ಯಾಂತರ ರೂಪಾಯಿ ವ್ಯವಹಾರ ನಡೆಯುವಂಥ ಒಂದು ಸೊಸೈಟಿಯನ್ನು ಉದ್ಧಾರ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿವರೆಗೆ ಭಾಳಷ್ಟು ಈ ಸೊಸೈಟಿನಲ್ಲಿ ಅವ್ಯವಹಾರಗಳಾಗಿರ್ತಕ್ಕಂಥದ್ದನ್ನು ನಾನು ಕಂಡು ಬಂದಿದೆ. ಅದರಲ್ಲಿ ನಾನು 40 ವರ್ಷಗಳಿಂದ ಇಲ್ಲಿವರೆಗೆ ನಾನು ಅಲ್ಲಿ ಡೈರೆಕ್ಟರಾಗಿ ಅಧ್ಯಕ್ಷನಾಗಿ ಸೇವೆ ಸಲ್ಲಿಸಿದ್ದೀನಿ. ಆದರೆ ಈ ಬಾರಿ ಈ ಹಿಂದಿನ 5 ವರ್ಷಗಳಲ್ಲಿ ಆಗಿರ್ತಕ್ಕಂಥ ಒಂದು ಅವ್ಯವಹಾರ ಯಾವತ್ತೂ ಆಗಿರಲಿಲ್ಲ. ಇವತ್ತು ಅದನ್ನೆಲ್ಲ ಸರಿಪಡಿಸ್ಬೇಕು ಅಂದರೆ ಇವತ್ತು ಏನು ನಮ್ಮ ಜೊತೆಯಲ್ಲಿ ನಿಂತಿರ್ತಕ್ಕಂಥ 12 ಜನ ಏನು ಅಭ್ಯರ್ಥಿಗಳಿದ್ದಾರೆ, ಈ ಅಭ್ಯರ್ಥಿಗಳನ್ನು ಗೆಲ್ಲಿಸುವುದರ ಮುಖಾಂತರ ಈ ಒಂದು ನಮ್ಮ ಸೊಸೈಟಿಯನ್ನು, ಒಂದು ಸಂಘವನ್ನು ಉಳಿಸುವಂಥ ಕೆಲಸವನ್ನು ತಾವು ಏನು ಷೇರುದಾರರು ಮಾಡಬೇಕು ಅಂತ ಹೇಳಿ ಕಳಕಳಿಯಿಂದ ಮನವಿ ಮಾಡ್ತಾರೆ.
ನೀವು ನೋಡ್ತಾ ಇದ್ದೀರಿ BKP NEWS, ಭ್ರಷ್ಟ ವ್ಯವಸ್ಥೆಯ ವಿರುದ್ಧ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಹೀಗೆ ಇರಲಿ. ಕೂಡಲೇ ನಿಮ್ಮ ಚಾನಲ್ BKP ನ್ಯೂಸನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ.